ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹೊಳಲು ಗ್ರಾಮದಲ್ಲಿ ಶ್ರೀ ಕಲಬುರಗಿ ಶರಣ ಬಸವೇಶ್ವರ ಹಾಗೂ ಮಾದಮ್ಮ ತಾಯಿ ಸೀಮಂತ ಕಾರ್ಯಕ್ರಮ ಭವ್ಯ ಮೆರವಣಿಗೆಯಲ್ಲಿ ಬಂಡಿ ಏರಿ ಬಂತು ಬವಿಕೆ ಬುತ್ತಿ. ಗರಿಗರಿ ಗಾರಿಗೆ, ಸುರುಳಿ ಹೋಳಿಗೆ, ಕರ್ಚಿಕಾಯಿ, ಶಂಕರ ಪುಳೆ, ಎಣ್ಣೆ ಹಾಗೂ ಶೇಂಗಾ ಹೋಳಿಗೆ, ಮೈಸೂರು ಪಾಕ್, ಬೇಸನ್ ಉಂಡೆ, ಜಿಲೇಬಿ, ಕೊಬ್ಬರಿ ಕರ್ದಂಟು, ತೆಳ್ಳನೆ ರೊಟ್ಟಿ, ಅಕ್ಕಿ ಬುತ್ತಿ, ಎಣಗಾಯಿ, ಬಗೆ ಬಗೆ ಕಾಳು ಹಾಗೂ ಕೊರೆದ ಹಿಟ್ಟಿನ ಪಲ್ಯ, ಕೆಂಪು ಚಟ್ನಿ. ಅಬ್ಬಾ, ಇವೆಲ್ಲವನ್ನ ನೆನೆದ್ರೆ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ? ಹೌದು, ಇಷ್ಟೆಲ್ಲ ವಿಶೇಷ ಭೋಜನಗಳು ಕಂಡು ಬಂದದ್ದು ಹೊಳಲು ಶ್ರೀ ಮಲ್ಲಿಕಾರ್ಜುನ ವಿರಕ್ತ ಮಠದಲ್ಲಿ. ಶುಕ್ರವಾರ ರಾತ್ರಿ ಇಲ್ಲಿನ ಶ್ರೀ ಮಲ್ಲಿಕಾರ್ಜುನ ವಿರಕ್ತ ಮಠದಲ್ಲಿ ಕಾರ್ತಿಕೋತ್ಸವ ಅಂಗವಾಗಿ ಪ್ರಾರಂಭಿಸಿರುವ ಶ್ರೀ ಮಹಾದಾಸೋಹಿ ಕಲಬುರಗಿ ಶರಣ ಬಸವೇಶ್ವರ ಪುರಾಣ ಕಥೆಯಲ್ಲಿ ಬರುವ ಶರಣ ಬಸವೇಶ್ವರರ ಹಾಗೂ ಶ್ರೀ ಮಾದಮ್ಮ ತಾಯಿಯ ಸೀಮಂತ ಕಾರ್ಯಕ್ರಮದ ಬವಿಗೆ ಬುತ್ತಿ ತರುವ ಸಂಪ್ರದಾಯಕ್ಕೆ ಗ್ರಾಮದ ಮಹಿಳೆಯರು ತಮ್ಮ ತಮ್ಮ ಮನೆಯಿಂದ ಇಷ್ಟೆಲ್ಲ ಭೋಜ್ಯಗಳನ್ನ ತಯಾರಿ ಮಾಡಿಕೊಂಡು ಬಂದಿದ್ರು. ಕಾರ್ಯಕ್ರಮದ ಅಂಗವಾಗಿ ಗ್ರಾಮಗಳ ಮನೆ ಮನೆಗಳಲ್ಲಿ ಹಬ್ಬದ ವಾತಾವರಣ ಕಳೆಕಟ್ಟಿತು. ಬೆಳಗಿನಿಂದಲೇ ಮಹಿಳೆಯರು ಸಂಭ್ರಮ ಸಡಗರದಲ್ಲಿ ಮಿಂದು ಹೋಗಿದ್ರು. ಸಂಜೆ ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಹಾಗೂ ಶ್ರೀ ಚನ್ನಮಲ್ಲ ದೇವರ ಮಠದಿಂದ ಶೃಂಗರಿಸಿದ ನಾಲ್ಕು ಸವಾರಿ ಬಂಡಿಯಲ್ಲಿ ಸಮಳವಾದ್ಯ ಮೇಳದೊಂದಿಗೆ ಬವಿಗೆ ಬುತ್ತಿಯನ್ನ ಭವ್ಯ ಮೆರವಣಿಗೆಯೊಂದಿಗೆ ಶ್ರೀ ಮಠಕ್ಕೆ ತರಲಾಗಿದೆ. ಈ ವೇಳೆ ಪ್ರತಿಯೊಬ್ಬ ಮಹಿಳೆಯರು ತೋಪು ಮುಸುಕಿನ ಸೀರೆ ಉಟ್ಟು ಕೈಯಲ್ಲಿ ಆರತಿ ಹಿಡಿದು ಭಾರತೀಯ ಸಂಸ್ಕೃತಿಯನ್ನ ಎತ್ತಿ ಹಿಡಿದಿದ್ದಾರೆ. ಕಾರ್ಯಕ್ರಮದಲ್ಲಿ ಪ್ರವಚನಕಾರರು ಆದ ವೇಮು ಸದಾನಂದ ಶಾಸ್ತ್ರಿಗಳು ಬಹಳ ಮಾರ್ಮಿಕವಾಗಿ ಭಕ್ತರಿಗೆ ಮನಮುಟ್ಟುವಂತೆ ಉಡಿ ತುಂಬುವ ಪದ್ಧತಿ ಹಾಗೂ ಏಕೆ ಮಹಿಳೆಯರಿಗೆ ಉಡಿ ತುಂಬುತ್ತಾರೆ ಎಂಬುದರ ಬಗ್ಗೆ ತಿಳಿಸಿದರು. ನಂತರ ಮಠದೊಡೆಯರು ಆದ ಶ್ರೀ ಚನ್ನಬಸವ ದೇವರ ನೇತೃತ್ವದಲ್ಲಿ ಗರ್ಭವತಿ ಮಹಿಳೆಯರಿಗೆ ಸಾಮೂಹಿಕ ಸೀಮಂತ ಹಾಗೂ ಮಕ್ಕಳ ಫಲ ಬಯಸಿದ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗಿದೆ. ಶ್ರೀ ಸಿದ್ದಲಿಂಗ ಶ್ರೀಗಳು ವಿರಕ್ತ ಮಠ ಬಸವನ ಬಾಗೇವಾಡಿ, ಶ್ರೀ ಶಿವಕುಮಾರ್ ಶ್ರೀಗಳು ನಂದಿವೇರಿ ಮಠ ಕಪ್ಪತಗಿರಿ ಗದಗ, ಶ್ರೀ ಗುರುಪಾದ ಶ್ರೀಗಳು ಕಲ್ಮಠ ಬೀಳಗಿ ಹಾಗೂ ಡಾಕ್ಟರ್ ಹಿರಿಶಾಂತವೀರ ಶ್ರೀಗಳು ಗವಿಮಠ ಹೂವಿನ ಹಡಗಲಿ ಇವರು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ಕೊಟ್ಟಿದ್ದಾರೆ. ಹೂವಿನ ಹಡಗಲಿ ಬಿಜೆಪಿ ಮುಖಂಡ ಓದು ಗಂಗಪ್ಪ ಉಪಸ್ಥಿತರಿದ್ದರು. Madhubabu H, B S B news, Vijayanagara.
ಈ ಎಲ್ಲಾ ಕಾರ್ಯಕ್ರಮಗಳ ರೂವಾರಿಗಳು ಪ್ರತಿಷ್ಠಾನ ಶ್ರೀಮಠದ ನಿಯೋಜಕರು ಎಲ್ಲ ಇರ್ತಕ್ಕಂಥ ಪೂಜ್ಯ ಸಿದ್ದಲಿಂಗ ತಾವು ಪ್ರತಿಯೊಬ್ಬರು ಬಂದು ಹಮ್ಮಿಕೊಂಡಿದ್ದಾರೆ. ಅನಂತರವಾಗಿ ತಾವೆಲ್ಲರೂ ಮೊದಲು ಬಸವತಾಯಿ ಎಲ್ಲಕ್ಕೂ ವೇದಿಕೆ ಮೇಲಾಗಿ ಪ್ರವಚನ ಮಾತಾಡ್ತಿದ್ದೀವಿ ಅಂತಕ್ಕಂಥ ಸಂಕೇತವನ್ನು
ಇಲ್ಲೇ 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 ಇಡ್ರಿ, ಇಲ್ಲೇ ಕೆಳಗೆ ನೀಟಾಗಿ ಇಟ್ಟು ಬಿಡ್ರಿ, ಸಾಲಾಗಿ ಇಟ್ಟು ಬಿಡ್ರಿ. ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಂಡು ಬಂಡಿ ಒಳಗ ಬಹಳ ಖುಷಿಯಿಂದ ಬುತ್ತಿ ತಗೊಂಡು ಬಂದ್ರವ. ಕರೆ ಕರೆ ಹೇಳ್ತೀನಿ, ಇವತ್ತಿನ ದಿವಸ ಆ ಒಂದು ತವ್ರ ಮನೆ ಕಡೆಯವರಾಗಿ ಶ್ರೀ ಹೊಟ್ಟಿಗೌಡ್ರ ಪುಟ್ಟನಗೌಡರು ಹೊಳಲ, ಅದೇ ರೀತಿಯಾಗಿ ತೋಟರ ದೇವಪ್ಪ ಹೊಳಲ, ಕಾಳಮ್ಮನವರ ವೀರಪ್ಪ ಹೊಳಲ, ಬಾರಿ ರೇವಣ್ಣಪ್ಪ ಹೊಳಲ, ಇವರು ನಾಲ್ಕು ಮಂದಿ ನಮ್ಮ ಮನೆಯಾಗ ಬಂಡಿ ಅದಾವಂದ್ರೆ ಯಾರು ಬೇಡ ಅಂತಾರ್ರಿ? ಬಾವಿ ಮನೆ ಶಾಂತಲಿಂಗಪ್ಪನವ್ರ ಕಡೆಯವರಾಗಿ ಗಂಡನ ಮನೆಗೆ ಬುತ್ತಿ ತಗೊಂಡು ಬರ್ತೀವಿ ಅಂತ ತಿಳ್ಕೊಂಡು ಬಂಡಿ ತಗೊಂಡು ಬಹಳ ಖುಷಿಯನ್ನು ಎತ್ತ ಮೇಲೆ ನೋಡ್ಕೊಂಡು ಬಂಡಿ ತಗೊಂಡ್ ಬಂದಾರಂತಂದ್ರೆ ಅವತ್ತಿನ ದಿವಸ ಶರಣ ಬಸವೇಶ್ವರ ಮಾದಮ್ಮ ತಾಯಿ ಶ್ರೀಮಂತ ಕಾರ್ಯಕ್ರಮ ಆಗ್ಬೇಕಾದ್ರೆ ಇಷ್ಟೊಂದು ಖುಷಿಯಿಂದ ಇಷ್ಟಾಕೊಂದು ತಾಯಂದ್ರ ಬಳಗ ಕೂಡಿದ್ರಲ್ಲ ಗೊತ್ತಿಲ್ಲ. ಇವತ್ತ ಕರೆ ಕರೆ ಕಲಬುರಗಿ ಶರಣಪ್ಪಪ್ಪನ ಮಾದಮ್ಮ ತಾಯಿ ಶ್ರೀಮಂತ ಕಾರ್ಯಕ್ರಮ ಇವತ್ತು ಯಾವ್ದಾದ್ರು ಗ್ರಾಮದೊಳಗೆ ಇತಿಹಾಸ ಬರೆಯುವ ಹಾಗೆ ನಡೆದಂತಂದ್ರೆ ಅದು ನಮ್ಮ ಹೊಳಲ ಪಟ್ಟಣದೊಳಗೆ ನಡೆದೇನೋ ಅಂತ ಮಾತನ್ನ ಬಹಳ ಖುಷಿಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಮಂಗಳ ಚಿಲ್ಲಿಂಗ, ಜಯ ಮಂಗಳ ಚಿಲ್ಲಿಂಗ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ಯಾರು ಇಲ್ಲವಯ್ಯ.
ನಾವು ಏನು ಎಳ್ಳು ಹಚ್ಚಿದ ರೊಟ್ಟಿ, ಹಲವಾರು ರೀತಿಯಾಗಿರ್ತಕ್ಕಂಥ ಪಲ್ಯ ನಮ್ಮದಯಪ್ಪ, ತಂದೂರು ರೊಟ್ಟಿ ದಾಳ, ಹೌದಲ್ಲ? ಬಹಳ ವಿಶೇಷ ಏನು ಅಂತಂದ್ರೆ ಇಲ್ಲಿ ಪ್ರಸಾದ ಮಾಡೋದೇ ಒಂದು ಸೌಭಾಗ್ಯ, ಗುರುವಿನ ಪ್ರಸಾದವನ್ನ ಉಣ್ಣೋದೇ ಒಂದು ಭಾಗ್ಯ, ಅದು ಭಾಗ್ಯ, ಅದು ಭಾಗ್ಯ, ಅದು ಭಾಗ್ಯವು. ಪರಮ ಪೂಜ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ಪುಣ್ಯ ಸ್ಮರಣೋತ್ಸವ ಕಾರ್ತಿಕೋತ್ಸವದ ಸಂದರ್ಭದಲ್ಲಿ ಶರಣ ಬಸವೇಶ್ವರ ಮಾದಮ್ಮ ತಾಯಿಯ ಒಂದು ಶ್ರೀಮಂತ ಕಾರ್ಯಕ್ರಮದೊಳಗ ಪಾಲ್ಗೊಳ್ಳುವುದು ಅದು ಪರಮ ಭಾಗ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛಪಡ್ತಾ ಒಂದ್ ಐದು ಮಂದಿ ಆರತಿ ಮಾಡ್ರವ. ಯವ್ವ ಆತ ಆತ ಬರ್ರಿ, ಈ ಕಡೆ ಬರ್ರಿ, ಬರ್ರಿ, ಎಲ್ಲರೂ ಬರ್ರಿ, ನಿಂದ್ರ ಬರ್ರಿ, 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 ಬರ್ರಿ.